ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಿನ್ನೆ ಬಿ ಪಾಟೀಲ್ರು ಇಲ್ಲಿ ಬಂದು ರೈತರಿಗೆ ಕೊಂತನವನ್ನ ಹೇಳಿ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಕೇಂದ್ರ ಸರ್ಕಾರದ ಮೊದಲು ನಿರ್ಧಾರ ಆಗಬೇಕಾದ ಒಂದು ನಿಯಮವನ್ನ ತೆಗೆದುಕೊಂಡು ಹೋಗಬೇಕಾಗಿದೆ. ಆ ನಿಯೋಗ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಆಗಬೇಕಾಗಿದೆ ಕೆಲಸ ಅಂತಾರೆ ಅವರು.
ಇವಾಗಿನ ದಿನ ಆ ಹೋರಾಟ ನಡೆದಿರತಕ್ಕಂತ ಪ್ರಾಥಮಿಕ ಹಂತದೊಳಗೆ ಹೋರಾಟ 2 ದಿನ 3 ದಿನ ಇದ್ದಂತ ಸಂದರ್ಭದಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಯಾರೇ ಒಬ್ರು ಬಂದು ನೋಡ್ರಿ, ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದೈತಿ, ಇದು ನಿಯೋಗ ತಗೊಂಡು ಕೇಂದ್ರಕ್ಕೆ ಹೋಗೋಣ ಅಂತ ಹೇಳ್ಬೋದಾಗಿತ್ತನ್ನು ಬಿಟ್ಟು 7 ದಿನ 8 ದಿನ 9 ದಿನ ಆಗೋ ತನಕ ಇಷ್ಟೊಂದು ದಿನ ಕಾಲಹರಣ ಮಾಡುವಂತ ಅವಶ್ಯಕತೆ ಇರ್ತಿರ್ಲಿಲ್ಲಲ್ಲ. ಇವತ್ತು ಕೇಂದ್ರಕ್ಕೆ ಸಂಬಂಧಪಟ್ಟಿತ್ತಂದ್ರೆ ಎಲ್ಲಾ ರೈತರು ವಿಚಾರ ಮಾಡಿ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯಾಗಿ ಪಾಠ ಕಲಿಸ್ಬೇಕು, ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯಾಗಿ ಬಿಸಿ ಮುಟ್ಟಿಸ್ಬೇಕು ಅನ್ನೋದು ಅದನ್ನ ವಿಚಾರ ಮಾಡ್ಲಿಕ್ಕಂತಿದ್ದಾರೆ. ಅದು ವಿಚಾರ ಮಾಡ್ತಾರೆ. ಇವತ್ತು ಗಡುವು ಕೊಟ್ಟಾರ ನಿನ್ನೆ ರೈತರು ಗುರ್ಲಾಪುರ ಕ್ರಾಸ್ ಒಳಗೆ ಏನು ಗಡುವು ಕೊಟ್ಟಾರ ಅಂದ್ರೆ ಇವತ್ತು ಸಾಯಂಕಾಲ 8 ಗಂಟೆ ತನಕ, ಇವತ್ತು ಸಾಯಂಕಾಲ 8 ಗಂಟೆ ತನಕ ಏನು ರೈತರ ಬೇಡಿಕೆ ಇರತಕ್ಕಂತಹದ್ದು 3500 ಬೇಡಿಕೆ ಇರತಕ್ಕಂತಹದ್ದು. ಬಟ್ ಡಿಸಿ ಮುಖಾಂತರವಾಗಿ 3200 ನಾವು ಕೊಡ್ತೇವಂತ ಸರ್ಕಾರದವ್ರು ಹೇಳಿ ಕಳ್ಸ್ಯಾರ. ಸರ್ಕಾರದವರು ಬಂದಿಲ್ಲ, ಸರ್ಕಾರ ಪ್ರತಿನಿಧಿಯಾಗಿ ಡಿಸಿ ಅವ್ರಿಗೆ ಹೇಳಿ ಕಳ್ಸಿದ್ದಾರ. ಅವ್ರು ಡಿಸಿ ಅವ್ರು ಬಂದು ರೈತರ ಮುಂದೆ ಹೇಳಿದ್ರು 3200 ಅಷ್ಟ, ಅದ್ರ ಮ್ಯಾಗ ಕೊಡಾಕ ಆಗಂಗಿಲ್ಲ ಅಂತ ಹೇಳ್ಯಾರ. ರೈತರು ಯಾವುದಕ್ಕೂ ಒಪ್ಕೊಂಡಿಲ್ಲ. ರೈತರ ಹೋರಾಟ ಇನ್ನೊಂದೈತಿ, ಏನಂತಂದ್ರೆ ನೀವು ಕೇಂದ್ರದಿಂದ ಕೊಡ್ತಿರೋ ಗೊತ್ತಿಲ್ಲ, ನೀವು ಕಾರ್ಖಾನೆ ಮಾಲೀಕರಿಂದ ಕೊಡ್ತಿರೋ ಗೊತ್ತಿಲ್ಲ, ನಮಗ್ ಬೇಕಾಗಿರ್ತಕ್ಕಂತಹದ್ದು ಇಷ್ಟೊಂದು ವರ್ಷಗಳಿಂದ ನೀವು 3000 ಮ್ಯಾಗ ನಮಗೆ ಇನ್ನೂ ತನಕ ನಾವು ಬೆಲೆನೇ ತಗೊಂಡಿಲ್ಲ. ಎಷ್ಟೋ ವರ್ಷ ಆಯ್ತು ನಾವು. ಯಾಕಂದ್ರೆ ಸಕ್ರಿ ರೇಟ್ ಹೆಚ್ಚಾಕೋತ ಹೊಂಟದ, ಆದ್ರೆ ಸಕ್ರಿಯನ್ನು ಬೆಳೆಯುವಂತ ರೈತನಿಗೆ ಸಿಗುವಂತ ಬೆಲೆ ಸಿಗಲಾಗ್ಯದ. ಅದಕ್ಕಾಗಿ ಹೋರಾಟ ತೀವ್ರತೆ ಕಾಣ್ಕೋತ ಹೊಂಟದ. ಇವತ್ತಿನ ಬರೀ ಬೆಳಗಾವಿ ಜಿಲ್ಲೆಯಾಗಿರ್ತಕ್ಕಂಥ ಹೋರಾಟ ಬಿಜಾಪುರಕ್ಕೆ ಬಂದದ, ಬಿಜಾಪುರ ಗುಲ್ಬರ್ಗ ಹೊಂಟದ, ಗುಲ್ಬರ್ಗದಿಂದ ಬೀದರ್ ಹೊಂಟದ. ಇದು ಕರ್ನಾಟಕ ವ್ಯಾಪ್ತಿಯಾಗಿ ಬೆಳಿಲಕತ್ತದ. ಆದಷ್ಟು ಬೇಗ ಯಾವುದೇ ಸರ್ಕಾರ ಇರಲಿ, ಇದು ಕೇಂದ್ರ ಸರ್ಕಾರನೇ ಇರಲಿ, ರಾಜ್ಯ ಸರ್ಕಾರ ಇರಲಿ, ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ರೈತಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನೀವೆಲ್ಲರೂ ಕೂಡ ಬೆಲೆ ಕಟ್ಟಬೇಕನ್ನೋಂಥದನ್ನ ಎಲ್ಲಾ ಮಠಾಧೀಶರು ನಾವು ಕೂಡ ಹುಲಜಂತಿ ಶ್ರೀಮಠದಿಂದ ಆಗ್ರಹವನ್ನು ಮಾಡ್ಕೊಂತಿದ್ದೇವೆ.
Yes sir.